ನಮಸ್ತೆ ಎಲ್ರಿಗೂ, Onekarnatakaಕ್ಕೆ ಸ್ವಾಗತ. ಇಪ್ಪತ್ತಾರು ಇಪ್ಪತ್ತಾರು ರಿಪಬ್ಲಿಕ್ ಡೇ ದಾಳಿಗೆ ಭಯೋತ್ಪಾದಕರ ಸಂಚು, ದೆಹಲಿಯಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಎಸ್, ಗಣರಾಜ್ಯೋತ್ಸವ ರಿಪಬ್ಲಿಕ್ ಡೇ ಎರಡ್ ಸಾವಿರದ ಇಪ್ಪತ್ತಾರು ಅಥವಾ ಅದಕ್ಕಿಂತ ಮುಂಚಿತವಾಗಿ ದಾಳಿ ನಡೆಸಲು ಭಯೋತ್ಪಾದಕರು ಟೆರರಿಸ್ಟ್ ಸಂಚು ರೂಪಿಸಿದ್ದಾರೆ. ಪಾಕಿಸ್ತಾನ ಮತ್ತು ಪಂಜಾಬ್ ದರೋಡೆಕೋರರಿಂದ ಬೆಂಬಲಿತವಾದ ಭಯೋತ್ಪಾದಕರ ಗುಂಪು ದೇಶದ ವಿವಿಧ ಭಾಗಗಳಲ್ಲಿ ಸಂಘಟಿತ ಭಯೋತ್ಪಾದಕ ದಾಳಿ ಅಂದರೆ ಟೆರರ್ ಅಟ್ಯಾಕ್ ನಡೆಸಲು ಸಂಚು ರೂಪಿಸಿರುವುದಾಗಿ ತಿಳಿಸಿರುವ ಗುಪ್ತಚರ ಮೂಲಗಳು. ಈ ದಾಳಿಗೆ ಇಪ್ಪತ್ತಾರು ಇಪ್ಪತ್ತಾರು ಎಂದು ಹೆಸರಿಡಲಾಗಿದೆ ಅಂತ ಹೇಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಇದೀಗ ರಾಷ್ಟ್ರ ರಾಜಧಾನಿಯಲ್ಲಿ ಹೈ ಅಲರ್ಟ್ನ ಘೋಷಣೆ ಮಾಡಿದ್ದಾರೆ. ಎಸ್, ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ದಿನ ಅಥವಾ ಅದಕ್ಕಿಂತಲೂ ಮೊದಲೇ ನಾವು ಸಂಘಟಿತ ಭಯೋತ್ಪಾದಕ ದಾಳಿ ನಡೆಸ್ತೀವಿ ಅನ್ನೋ ಒಂದು ಈ ಇನ್ಫಾರ್ಮೇಶನ್ ಗುಪ್ತಚರ ಇಲಾಖೆ ಇವಾಗ ಫೈಂಡ್ ಔಟ್ ಮಾಡಿದ್ದಾರೆ. ಹಾಗೆ ಗುಪ್ತಚರ ಇಲಾಖೆ ಎಚ್ಚರಿಕೆ ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ದೇಶದ ಅಂದ್ರೆ ದೇಶದ ವಿವಿಧ ಮೈನ್ ಮೈನ್ ಸಿಟಿ ಏನು ಅಲ್ಲೆಲ್ಲ ಹೈ ಅಲರ್ಟ್ ಮಾಡಿದ್ದಾರೆ. ಅದರಲ್ಲೂ ಕೂಡ ದೆಹಲಿಯಲ್ಲಿ ಭದ್ರತಾ ಪಡೆಗಳು ಹೈ ಅಲರ್ಟ್ ನಲ್ಲಿ ಇರಿಸಲಾಗಿದೆ. ಅಯೋಧ್ಯೆಯ ರಾಮ ಮಂದಿರ ಇರ್ಬೋದು ಅಥವಾ ಜಮ್ಮುವಿನ ರಘುನಾಥ ದೇವಸ್ಥಾನ ಇರ್ಬೋದು ಅಥವಾ ಇತರ ಪ್ರಮುಖ ದೇವಾಲಯಗಳ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಬಹುದು ಅಂತ ಭದ್ರತಾ ಪಡೆಯ ಒಂದು ಮೂಲಗಳು ತಿಳಿಸಿವೆ. ಎಸ್, ಪಂಜಾಬ್ ಮೂಲದ ದರೋಡೆಕೋರರ ಸಹಾಯದಿಂದ ಪಾಕಿಸ್ತಾನದ ಮಿಲಿಟರಿ ಗುಪ್ತಚರ ಇಲಾಖೆ ಒಂದು ಸಂಸ್ಥೆಯಾದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಏನಿದೆ, ಜೈಷ್ ಮೊಹಮ್ಮದ್ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ದಾಳಿ ನಡೆಸಲು ಸಂಚು ರೂಪಿಸುತ್ತೆ. ಗಣರಾಜ್ಯೋತ್ಸವಕ್ಕೂ ಮುಂಚಿತವಾಗಿ ದೆಹಲಿಯಲ್ಲಿ ಹೈ ಅಲರ್ಟ್ ಹೈ ಅಲರ್ಟ್ ಘೋಷಣಿಸಲಾಗಿ ಘೋಷಿಸಲಾಗಿತ್ತು. ಇದರೊಂದಿಗೆ ಭದ್ರತಾ ಸಂಸ್ಥೆಗಳು ದೆಹಲಿ ಮತ್ತು ರಾಷ್ಟ್ರ ರಾಜಧಾನಿ ಪ್ರವೇಶ ಒಂದು ಪ್ರದೇಶದಾದ್ಯಂತ ವಿಶೇಷವಾಗಿ ಬಸ್ ಆಗಿರ್ಬೋದು ಅಥವಾ ರೈಲ್ವೆ ನಿಲ್ದಾಣಗಳಾಗಿರ್ಬೋದು, ಅಲ್ಲಿ ಮೋಸ್ಟ್ ವಾಂಟೆಡ್ ಒಂದು ಭಯೋತ್ಪಾದಕರ ಪೋಸ್ಟರ್ಗಳು ಗುಣ ಅಳವಡಿಸಿದೆ. ಇದರಲ್ಲಿ ದೆಹಲಿಯ ಚೌಹಾಣ್ ಬಂಗೇರ್ನ ಮೊಹಮ್ಮದ್ ರೆಹಾನ್, ಮೊಹಮ್ಮದ್ ಉಮರ್, ಅಬು ಸುಫಿಯಾನ್, ಮೊಹಮ್ಮದ್ ಶಾಹಿದ್ ಫೈಸಲ್ ಹೀಗೆ ಅನೇಕರ ಒಂದು ಹೆಸರುಗಳು ಕೂಡ ಸೇರಿಸಿದ್ದಾರೆ. ಈ ಬಾರಿ ಗಣರಾಜ್ಯೋತ್ಸವದ ಒಂದು ಶಿಷ್ಟಾಚಾರದಲ್ಲೂ ಕೂಡ ಭದ್ರತಾ ಸಂಸ್ಥೆಗಳು ತೀವ್ರ ನಿಗಾ ಇರಿಸಲಿದೆ. ಅಲ್ಲದೆ ಕಾಶ್ಮೀರ ಮೂಲದ ರೆಸಿಸ್ಟೆನ್ಸ್ ಫ್ರಂಟ್ಗೆ ಸಂಬಂಧಿಸಿದ ಭಯೋತ್ಪಾದಕ ಭಯೋತ್ಪಾದಕ ಘಟಕವಾದ ಫಾಲ್ಕಾನ್ ಸ್ಕ್ಯಾನ್ ಹಾಗೂ ಖಲಿಸ್ತಾನಿ ಭಯೋತ್ಪಾದಕರ ಸಂಘಟನೆಗಳಿಂದಲೂ ಕೂಡ ದಾಳಿಯಾಗುವ ಬಗ್ಗೆ ಗುಪ್ತಚರ ಇಲಾಖೆ ಒಂದು ಮೂಲಗಳು ಎಚ್ಚರಿಕೆ ನೀಡುವ ಬೆನ್ನಲ್ಲೇ ಒಂದು ಮೇಲ್ವಿಚಾರಣೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಫಾಲ್ಕನ್ ಸ್ಕ್ಯಾನ್ ಅನ್ನು ಪಾಕಿಸ್ತಾನದ ಮೂಲದ ಮತ್ತೊಂದು ಭಯೋತ್ಪಾದಕ ಗುಂಪು ಲಷ್ಕರ್ ಎ ತೈಬಾದ್ ಒಂದು ಭಾಗವೆಂದೇ ಅದನ್ನು ಪರಿಗಣಿಸಿದ್ದಾರೆ. ಸೊ ಒಟ್ಟಾರೆ ರಾಷ್ಟ್ರ ರಾಜಧಾನಿಯಲ್ಲಿ ಒಂದು ಹೈ ಅಲರ್ಟ್ ನ ಘೋಷಣೆ ಮಾಡಿ ಈ ಒಂದು ಗಣರಾಜ್ಯೋತ್ಸವನ ಸಕ್ಸಸ್ಫುಲ್ ಆಗಿ ನಡಿಬೇಕಂದ್ರೆ ಯಾವುದೇ ರೀತಿ ಒಂದು ಹಾನಿ ಆಗ್ಬಾರ್ದು, ಅಂದ್ರೆ ಏನು ಪ್ರಾಬ್ಲಮ್ ಆಗದೆ ಇರೋ ತರ ಒಂದು ಸರ್ಕಾರದಿಂದ ಏನು ಸೆಂಟ್ರಲ್ ಇಂದ ಮಾಡಬೇಕು ಅದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಮಿಲಿಟರಿ ಆಗಿರ್ಬೋದು ಅಥವಾ ಪೊಲೀಸ್ ವ್ಯವಸ್ಥೆ ಬಿಗಿ ಬಂದೋಬಸ್ತ್ ಮಾಡ್ಕೊತಾ ಇದ್ದಾರೆ. ಓಕೆನಾ, ಇದು ಒಂದು ಲೇಟೆಸ್ಟ್ ಮಾಹಿತಿ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.